Hello everyone, welcome back to my channel. ನಾನು ನಿಮ್ಮ ಕಾವ್ಯ ಶೆಟ್ಟಿಗಾರ್. ನಾವಿವತ್ತು ಹೊರಟಿರೋದು ಘಾಟಿ ಸುಬ್ರಹ್ಮಣ್ಯಕ್ಕೆ. ನಾನು ಈ ರೀತಿ ರೆಡಿ ಆಗಿದ್ದೀನಿ ಇವತ್ತು. ಭಾಳ ಅರ್ಜೆಂಟಲ್ಲಿ ಹೊರಟ್ವಿ. ಹಾಗೆ ನಾನು ಇವತ್ತು ಸಾಫ್ಟ್ ಸಿಲ್ಕ್ ಸ್ಯಾರಿ ಉಟ್ಟಿದ್ದೀನಿ. ಸೊ ಡ್ರೆಸ್ ಹಾಕೋಣ ಅಂದ್ಕೊಂಡೆ, ಆದರೂ ಸುಮಾರು ದಿವಸ ಆಗುತ್ತಲ್ವ ಸ್ಯಾರಿ ಉಡೋಣ ಅಂತ ಹೇಳಿ ಸೊ ಇಷ್ಟಪಟ್ಟು ಇವತ್ತು ಸ್ಯಾರಿ ಉಟ್ಟೆ. ಸೊ ಇದು ಹೇಳಿದ ಮಾತು ಕೇಳುತ್ತೆ ಈ ಸ್ಯಾರಿ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಉಟ್ಕೊಂಡು ರೆಡಿ ಆಗಿದ್ದೀನಿ, ಇನ್ನೇನು ಹೊರಡಬೇಕು. ಸೊ ಈ ಸ್ಯಾರಿ ಲಿಂಕ್ ಎಲ್ಲ ಇಲ್ಲ, ನಾವಿಲ್ಲೇ ನಮ್ಮ ಮನೆ ಹತ್ರ ಇರುವಂಥ ಶಾಪಲ್ಲಿ ತೊಗೊಂಡಿರೋದು. So this is how I look. I hope you all like it. ನಾನು ಶಾಪ್ ಅಡ್ರೆಸ್ ಬೇಕಾದ್ರೆ ಖಂಡಿತವಾಗ್ಲೂ ಕೊಡ್ತೀನಿ. ಸೊ ಹಾಗೆ ನಾವು ಹೊರಟಿದ್ದು ಬಹಳ ಬೇಗ ಆಗಿರೋದ್ರಿಂದ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗಂತೂ ಅಪ್ಪ ಈ ವೆದರ್ ಹೀಗೆ ಇರಲಿ ಅನಿಸೋಷ್ಟು ಖುಷಿ, ಯಾಕಂದರೆ ನಮ್ಮೂರ ಕಡೆ ಹೀಗೆ ಇರುತ್ತೆ, ಊರ ಕಡೆ. ಸೊ ಇಲ್ಲಿ ಮಾರ್ನಿಂಗ್ ದೊಡ್ಡಬಳ್ಳಾಪುರ ಸೈಡಲ್ಲಿ ಮಾರ್ನಿಂಗೆಲ್ಲ ಇದೇ ಥರ ಇರುತ್ತೆ. ಸೊ ನಾವು ಮನೆಯಲ್ಲಿ ಎಲ್ಲರೂ ಹೊರಟಿದ್ವಿ. ನನ್ನ ತಮ್ಮ ಮತ್ತು ಅಕ್ಕನ ಮಗಳು ಗಾಡೀಲಿ ಮುಂದೆ ಹೋಗಿದ್ರು. ಸೊ ನಾವು ಒಂದು 5 ಜನ ಕಾರಲ್ಲಿ ಹೊರಟ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಎಷ್ಟು ಮಂಜು ಅಂತ ಹೇಳಿದ್ರೆ 6 ಗಂಟೆಗೆ ಹೀಗಿತ್ತು. ಇನ್ನೂ ಮುಂಚೆ ಹೋಗಿದ್ರೆ ನಾವು ಇನ್ನೂ ಜಾಸ್ತಿ ಮಂಜಿರೋದೇನೋ. ಸೊ ನಾವಿಲ್ಲಿ ಆಲ್ರೆಡಿ ಘಾಟಿ ಸುಬ್ರಹ್ಮಣ್ಯ ಎಂಟ್ರೆನ್ಸ್ ಆಗಿಬಿಟ್ಟಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ಟಿಕೆಟು ಸ್ಟಾರ್ಟಿಂಗಲ್ಲೇ ತೊಗೊಂಡ್ಬಿಡ್ತಾರೆ. ಈ ಹಬ್ಬ ಹರಿದಿನ ಅಂತ ಬಂದಾಗ ಬಂದೇ ಬರ್ತಾರೆ ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು. ಸೊ ಟಿಕೆಟ್ ಫಸ್ಟಿಗೆ ಇರುತ್ತೆ, ಅಲ್ಲೇ ತೊಗೊಂಡು ಸ್ವಲ್ಪ ಮುಂದೆ ಬರಬೇಕು ನಾವು. ಸೊ ನೀವು ನೋಡ್ತಾ ಇದ್ದೀರಾ, ಶ್ರೀ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಾವು ರೀಚ್ ಆಗಿದ್ದೀವಿ. ಸೊ ಎಂಟ್ರೆನ್ಸಲ್ಲೇ ಎಲ್ಲ ರೀತಿಯಾದಂಥ ಪೂಜೆ ಸಾಮಗ್ರಿಗಳ ಅಂಗಡಿಗಳನ್ನ ಹಾಕಿರ್ತಾರೆ. ನಿಮಗೆ ಹೂವು, ಹಣ್ಣು, ಎಲೆ ಅಡಿಕೆ ಏನೇ ಬೇಕಾದರೂ ಇಲ್ಲೇ ತೊಗೊಳ್ಬೋದು, ಅಥವಾ ನೀವು ಮನೆಯಿಂದನೂ ತರ್ಬೋದು. ಸೊ ಒಂದು ಸೈಡಲ್ಲಿ ಎಲ್ಲ ಆಟ ಸಾಮಾನು ಅಂಗಡಿಗಳು, ತಿಂಡಿ ತಿನಿಸುಗಳ ಅಂಗಡಿಗಳನ್ನ ಹಾಕಿರ್ತಾರೆ. ಸೊ ನಾವು ಹೂವು ಹಣ್ಣು ಎಲ್ಲ ಅಲ್ಲೇ ತೊಗೋತೀವಿ ಪ್ರತಿ ಸತಿ. ಯಾಕಂದರೆ ನಾವು ಇಲ್ಲಿಂದ ತೊಗೊಂಡು ಹೋಗೋದು ಒಂದೇ ಆಗುತ್ತೆ, ಅಲ್ಲಿಂದ ತೊಗೊಳ್ಳೋದು ಒಂದೇ ಆಗುತ್ತೆ. ನಾವು ಇಲ್ಲೆಷ್ಟು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತೊಗೋತೀವೋ ಅಲ್ಲೂ ಅಷ್ಟೇ ದುಡ್ಡು ಕೊಟ್ಟೆ ತೊಗೋಬೇಕು. ಸೊ ಅಲ್ಲೇ ತೊಗೊಂಡು ಹೋಗೋದು ಏನೋ ಒಂಥರ ಖುಷಿ ಇರುತ್ತೆ. ಸೊ ಈ ಪ್ಲಾಸ್ಟಿಕ್ ಅದು ಇದು ಎಲ್ಲ ಹಾಕ್ಕೊಂಡು ಹೋಗೋದಿರೋದಿಲ್ಲ ಅಂಥೇಳಿ ನಾವು ಅಲ್ಲೇ ತೊಗೊಳ್ತೀವಿ. ಹಾಗೆ ಅಲ್ಲಿ ಒಂದು ಆದಿ ಹುತ್ತ ಥರನೂ ಒಂದು ಪಾರ್ಟ್ ಇದೆ, ಅಲ್ಲೂ ಕೂಡ ಹೋಗಬೇಕು ನಾವು. ಫಸ್ಟು ನಾವು ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು, ಇಲ್ಲಾಂತಂದರೆ ಫಸ್ಟು ಅಲ್ಲಿ ಆದಿಗೆ ಹಾಲು ಎರೆದು ಬರುವಂಥ ಪ್ರತೀತಿ ಇದೆ. ನಾವು ಫಸ್ಟ್ ಈ ಕಡೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಇವತ್ತು ಅಷ್ಟು ರಶ್ ಇರಲಿಲ್ಲ. ಯೂಶ್ವಲಿ ರಶ್ ಇರುತ್ತೆ ಅಲ್ಲಿ, ಯಾಕಂತ ಹೇಳಿದ್ರೆ ಹಬ್ಬ ಅಂತ ಬಂದಾಗ ತುಂಬ ಜನ ಇರ್ತಾರೆ. ಸೊ ನಾವು ಹಬ್ಬದ ಹಿಂದಿನ ದಿನ ಹೋಗಿದ್ವಿ, ಭಾನುವಾರ ಹೋಗಿದ್ವಿ ನಾವು. ಹಾಗಾಗಿ ನನಗನ್ಸುತ್ತೆ ಅಷ್ಟು ಜನ ಇರಲಿಲ್ಲ ಅಂತ. ಇಲ್ಲಾಂದರೆ ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲೆಲ್ಲ ಜನ ಇರ್ತಾರೆ. ಏನು ರೈಲಿಂಗ್ ಥರ ಹಾಕಿದ್ದಾರೆ, ಅಲ್ಲೆಲ್ಲ ಜನ ಇರ್ತಾರೆ. ಅಲ್ಲಿಂದ ದಾಟ್ಕೊಂಡು ದೇವಸ್ಥಾನದ ಒಳಗೆ ಹೋಗಬೇಕು ಅಂದರೆ ಸಾಧಾರಣ ನಿಮಗೆ 1ರಿಂದ 2 ಗಂಟೆ ಜಾಸ್ತಿ ಕಳೆಯುತ್ತೆ ಅಲ್ಲೇ. ಹಾಗೆ ದಾರಿನಲ್ಲಿ ಕಮಲದ ಹೂವು ಮಾರ್ತಾಯಿದ್ರು, ಬಹಳ ಸುಂದರವಾಗಿತ್ತು. ನನಗಂತೂ ಬಹಳ ಖುಷಿಯಾಯಿತು. ಯಾಕಂದರೆ ನಮಗೆ ಕಮಲದ ಹೂವೆಲ್ಲ ನೋಡೋಕ್ಕೆ ಸಿಕ್ಕದೆ ಬಹಳ ಅಪರೂಪ ಅಲ್ವಾ ನಮಗೆ. ಹಾಗಾಗಿ ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಅದು ಗುಲಾಬಿ ಬಣ್ಣದಲ್ಲಿ ಏನು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ನಾವು ಒಂದೆರಡು ತೊಗೊಂಡ್ವಿ ಅಷ್ಟೇ, ಜಾಸ್ತಿ ತೊಗೊಂಡಿರಲಿಲ್ಲ. 5 ರೂಪಾಯಿಗೆ ಒಂದು ಮಾರ್ತಾಯಿದ್ರು. ಸೊ ನನ್ನ ಮಗಳಿಗೆ, ಅಕ್ಕನ ಮಗಳಿಗೆ ಇಬ್ಬರಿಗೂ ಕೈಯಲ್ಲಿ ಒಂದೊಂದು ಕೊಟ್ವಿ. ದೇವರಿಗೆ ಅರ್ಪಿಸಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನೀವಿಲ್ಲಿ ಎಂಟರ್ ಆಗ್ತಿದ್ದಂಗೆ ನಿಮಗೆ ಕಾಲು ತೊಳ್ಕೊಂಡೇ ಹೀಗೆ ಒಳಗಡೆ ಕಾಲಿಡೋ ರೀತಿ ನಿಮಗೆ ಅಲ್ಲಿ ಪೈಪ್ ಲೈನ್ ಥರ ಒಂದು ಹಾಕಿರ್ತಾರೆ. ಸೊ ಹಾಗಾಗಿ ನೀವು ಸಪ್ರೇಟಾಗಿ ತೊಳ್ಕೊಂಡು ಬರಬೇಕು ಅಂತ ಏನಿಲ್ಲ. ಸೊ ನೀವು ಈ ರೀತಿ ಒಳಗಡೆ ಎಂಟ್ರ್ ಆಗ್ಬೋದು. ಸೊ ನಾವು ಒಳಗಡೆ ಎಂಟ್ರಿ ಆದಮೇಲೆ ಅಲ್ಲಿ ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ ಅಲೋ ಇಲ್ಲ, ಹಾಗಾಗಿ ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ. ಹಾಗೆ ಪೂಜೆ ಮುಗಿಸ್ಕೊಂಡು ಆಚೆ ಬಂದ ಮೇಲೆ ಇಲ್ಲಿ ಹೊರಗಡೆ ಸುಮಾರು ವಿಗ್ರಹಗಳನ್ನ, ಸ್ಟ್ಯಾಚುಸ್ಗಳನ್ನೆಲ್ಲ ಇಟ್ಟಿದ್ರು. ಅದರ ಜೊತೆ ನನ್ನ ಮಗಳು ಸ್ವಲ್ಪ ಆಟ ಆಡ್ತಾ ಇದ್ಲು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಶೂಟ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಈ ವಿಗ್ರಹ, ಈ ಮೂರ್ತಿಗಳು ಎಷ್ಟು ವಿಭಿನ್ನವಾಗಿ ಹಾಗೆ ತುಂಬಾ ಏನಂತಾರೆ, ನೋಡಿದ ತಕ್ಷಣ ವಾವ್ ಅನ್ನೋ ಥರ ಇದೆ. ಸೊ ಇದು ಮೋಸ್ಟ್ಲಿ ನಾಳೆ ಹಬ್ಬ ಆಗಿತ್ತು, ಅಂದರೆ ಸೋಮವಾರ ಹಬ್ಬ ಆಗಿರೋದ್ರಿಂದ ರಥಯಾತ್ರೆ ಎಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಏನಾದರೂ ತಂದಿಟ್ಟಿದ್ರೋ ಏನೋ ಗೊತ್ತಿಲ್ಲ, ನಮ್ಗೆ ಆ ಇನ್ಫಾರ್ಮೇಷನ್ ಇಲ್ಲ. ಈಗ ಅದೆಲ್ಲ ಮುಗಿಸ್ಕೊಂಡು ನಾವು ಹುತ್ತ ಏನಿರುತ್ತಲ್ಲ, ಹುತ್ತದ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಹಾಲು ಎರೆಯೋದು ಪ್ರತೀತಿ ಇದೆ ಇಲ್ಲಿ. ಸೊ ಹಾಗಾಗಿ ಅಲ್ಲಿ ನಾವು ಹಾಲೆರಿಬೇಕು ಅಂದರೆ ಇಲ್ಲಿಂದಲೇ ತೊಗೊಂಡು ಹೋಗ್ಬೋದು, ಇಲ್ಲ ನೀವು ಮನೆಯಿಂದ ತಂದಿದ್ದರೆ ಅದನ್ನು ಕೂಡ ತೊಗೊಂಡೋಗಿ ಅಲ್ಲಿ ಎರಿಬೋದು, ಹಾಲು ಎರಿಬೋದು. ನಾನು ಪ್ರಿಫರ್ ಮಾಡೋದು ಹುತ್ತಕ್ಕೆ ಹಾಲು ಒಳಗಡೆ ಹಾಕೋದಕ್ಕಿಂತ ಕಲ್ಲ ಮೇಲೆ ನೀವು ಹಾಲು ಹಾಕ್ಬೋದು. ಇದು ಅವ್ರು ಕೊಡ್ತಾರೆ ಹಾಲು, ಬಟ್ ಪ್ಯೂರ್ ಇರೋದಿಲ್ಲ, ಅದರಲ್ಲಿ ಸ್ವಲ್ಪ ನೀರೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಇಲ್ಲಿ ಸುಮಾರು ಜನ ಹಾಕ್ತಾರೆ, ಅವ್ರ ನಂಬಿಕೆ. ಸೊ ಹಾಗೆ ನಾವು ಕೂಡ ಮಾಡಿದ್ವಿ. ಸೊ ನಾನಿಲ್ಲಿ ಹೆಚ್ಚಿನದಾಗಿ ಕಲ್ಲಿಗೆ ಹಾಲು ಎರೆದೆ, ಹುತ್ತಕ್ಕೆ ಹೆಚ್ಚಾಗಿ ಹಾಲು ಎರೆಯೋಕ್ಕೆ ಹೋಗಲಿಲ್ಲ. ಯಾಕಂದರೆ ನಮ್ಮ ಕಡೆ ಹುತ್ತ ನಾಗ ಎಲ್ಲ ಎಲ್ಲಿದೆ ಅಲ್ಲಿ ನಾವು ಯಾರು ಹೆಣ್ಮಕ್ಳು ಹೋಗಲ್ಲ, ಗೊತ್ತಿರುತ್ತೆ ಕೆಲವರಿಗೆ. ಸೊ ಹೆಣ್ಮಕ್ಳು ಹೋಗೋದು ಬಹಳ ಕಡಿಮೆ. ಬಟ್ ಬೆಂಗಳೂರಲ್ಲಿ ಹಾಗಲ್ಲ, ಎಲ್ಲ ಹುತ್ತಗಳಾಗಿರ್ಬೋದು, ಹುತ್ತದ ಕಲ್ಲುಗಳಾಗಿರ್ಬೋದು, ಹೆಣ್ಮಕ್ಳೇ ಪೂಜೆ ಸಲ್ಲಿಸ್ತಾರೆ. ನಾನು ಇಲ್ಲಿ ನೋಡಿದ ಹಾಗೆ. ಅದಾದಮೇಲೆ ನಾವು ಜಸ್ಟ್ ಕಲ್ಲಿಗೊಂದು ಹಾಲೆರೆಯೋದು ಕಲ್ತಿದ್ದೀವಿ ವಿನಃ ನಾವು ಯಾವಾಗಲೂ ಹುತ್ತದ ಹತ್ರ ಹೋಗೋದಿಲ್ಲ. ಸೊ ಅದೊಂದು ಪ್ರತೀತಿ ನಮ್ಮೂರ ಕಡೆ ಹಾಗಿದೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. ಸೊ ಇಲ್ಲೆಲ್ಲನೂ ಮಾಡ್ತಾರೆ, ಎಲ್ಲರೂ ಹಾಲು ಎರೆಯೋದು ಅದು ಇದು ಎಲ್ಲನೂ ಮಾಡ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ, ತುಂಬ ಜನ ಇದ್ದರು ಅಲ್ಲಿ, ಹಾಲೆಲ್ಲ ಎರೆದು ಮುಗೀತು. ಸೊ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲ, ಸಾರಿ ಫಾರ್ that, ಯಾಕಂದರೆ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ. ಸೊ ಸ್ವಲ್ಪ ಅಲ್ಲಿ ಇಲ್ಲಿ ಆಯಿತು. ಸೊ ಇದಿಷ್ಟು ನಾವು ಆದಿನಾಗ ಹತ್ರ ಹೋಗಿ ಆಚೆ ಬಂದ್ವಿ. ಸೊ ಆಚೆ ಬಂದಮೇಲೆ ನನ್ನ ಮಗಳು ಬಿಡ್ತಾಳ, ಎಷ್ಟು ಹಠ ಮಾಡ್ತಾಯಿದ್ಲು ಅಂತ ಹೇಳಿದ್ರೆ ಅಲ್ಲಿ ಇರುವಂಥ ಆಟ ಸಾಮಾನು ಬೇಕೇ ಬೇಕು ಅನ್ನೋದು ಅವಳ ಹಠ. ಸೊ ನಿಮಗೂ ಎಲ್ಲ ಪುರ್ಸೊತ್ತಾದರೆ ದೊಡ್ಡಬಳ್ಳಾಪುರದ ಹತ್ರ ಇರುವಂತಹ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನೀವು ಕೂಡ ಬನ್ನಿ. ಬಹಳ ಮನಸ್ಸಿಗೆ ಶಾಂತಿ ಸಿಗತ್ತೆ ನನ್ನ ಪ್ರಕಾರ. ಸೊ ಇಮ್ಮಿಡಿಯೇಟಾಗಿ ನಾವು ದೊಡ್ಡ ಘಾಟಿಗೆ ಹೋಗೋಕ್ಕಾಗಲ್ಲ ಅಂತಂದಾಗ ನಾವಿಲ್ಲಿ ವಿಸಿಟ್ ಮಾಡಬಹುದು. ಸೊ ನಾವಿಲ್ಲಿ ಕಡಲೆಪುರಿ, ತಿಂಡಿ, ಆಟ ಸಾಮಾನು ಇದೆಲ್ಲವನ್ನು ತೊಗೊಂಡ್ವಿ. ಅವೆಲ್ಲ ತೊಗೊಂಡ್ರೇ ಇಲ್ಲಿಗೆ ಬಂದಿದ್ದೀವಿ ಅಂತ ಅನಿಸೋದು ಅಂತ ಅನಿಸುತ್ತೆ ಒಂದೊಂದು ಸತಿ. ಹಾಗೆ ನಾನು ನನ್ನ ಅಕ್ಕ ಒಂದು ಫೋಟೋ ತೆಕ್ಕೊಂಡ್ವಿ. ಹೇಳ್ತಾರಲ್ಲ, ಆ ಕ್ರೇಜ್ ಇದ್ದೇ ಇರುತ್ತೆ. ಬಟ್ ಒಳಗಡೆ ಎಲ್ಲ ಫೋಟೋ ತೆಗಿಯೋಕ್ಕಾಗದೇ ಇರೋದ್ರಿಂದ ಜಾಸ್ತಿ ನಾನು ಮೊಬೈಲ್ ಯೂಸ್ ಮಾಡ್ತಾ ಇರಲಿಲ್ಲ. ಇವೆಲ್ಲ ಮುಗಿಸ್ಕೊಂಡು ನಾವು ಸೀದಾ ಒಂದು 9 ಗಂಟೆ ಆಗಿತ್ತು. ನಾವು 6 ಗಂಟೆಗೆ ಹೊರಟಿದ್ವಿ, 9 ಗಂಟೆಗೆಲ್ಲ ನಾವು ಮನೆ ರೀಚ್ ಆದ್ವಿ. ಸೊ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್.